ನಮಸ್ಕಾರ, P V News People's Voice ಚಾನೆಲ್ಗೆ ಸ್ವಾಗತ. ಕರ್ನಾಟಕದ ಹೊರರಾಜ್ಯ ಆಂಧ್ರಪ್ರದೇಶದ ಚಿತ್ತೂರು ಜಿಲ್ಲೆಯ ಪುಂಗನೂರು ತಾಲೂಕಿನಲ್ಲಿ ಸಿಗುವ ಬೋಯಕೊಂಡ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಆ ತಾಯಿ ಗಂಗಮ್ಮ ದೇವಿ ಬೆಟ್ಟದ ತುದಿಯಲ್ಲಿ ನೆಲೆಸಿರುವುದು ಈ ಕ್ಷೇತ್ರದ ವಿಶೇಷತೆ. ಭಕ್ತಾದಿಗಳು ಅನೇಕ ರಾಜ್ಯಗಳಿಂದ ಬಂದು ಆ ತಾಯಿಗೆ ತಮ್ಮ ಕಷ್ಟ ನೋವುಗಳನ್ನು ತಿಳಿಸಿ ಕಷ್ಟ ನಿವಾರಣೆ ಆದ ಮೇಲೆ ಹರಕೆ ಪೂರೈಸಿಕೊಳ್ಳುತ್ತಾರೆ. ಇಲ್ಲಿ ಭಕ್ತಾದಿಗಳು ಉಳಿದುಕೊಳ್ಳಲು ರೂಮ್ಸ್ ಫೆಸಿಲಿಟಿ ಹಾಗೂ ಮೂಲ ಸೌಕರ್ಯವೂ ಇದೆ. ಸುಮಾರು ನಾನ್ನೂರ ಐವತ್ತು ವರ್ಷಗಳ ಹಿಂದೆ ಈ ಪ್ರಾಂತದಲ್ಲಿ ಬುಡಕಟ್ಟು ಜನಾಂಗವಾದ ಬೋಯ ಮತ್ತು ಪಾಲಯಕರಿ ಎಂಬ ಎರಡು ಸಮುದಾಯಗಳು ನೆಲೆಸಿದ್ದ ಸಮಯದಲ್ಲಿ ಆಗ ಆಂಧ್ರದ ಆಳ್ವಿಕೆ ಮಾಡುತ್ತಿದ್ದ ನವಾಬ್ ಮತ್ತು ಎರಡು ಸಮುದಾಯಗಳ ನಡುವೆ ಭೀಕರ ಯುದ್ಧ ನಡೆಯುತ್ತೆ. ಆ ಸಮಯದಲ್ಲಿ ಗಂಗಮ್ಮ ಬೋಯ ಸಮುದಾಯಕ್ಕೆ ಸಹಾಯ ಮಾಡಿದ್ದಾರೆ ಎಂದು ಆ ಸಮಯದಲ್ಲಿ ದೇವಿಯ ಪ್ರತಿಷ್ಠಾಪನೆ ಮಾಡಿ ದೇವಾಲಯ ನಿರ್ಮಿಸಿ ಅಂದಿನಿಂದ ಈ ಸಮುದಾಯದ ವಂಶಸ್ಥರೇ ಪೂಜೆ ಮಾಡಿಕೊಂಡು ಬಂದಿರುತ್ತಾರೆ. ಈ ಕ್ಷೇತ್ರವನ್ನು ನೋಡಲು ಎರಡು ಕಣ್ಣು ಸಾಲದು. ಆ ಪ್ರಕೃತಿಯ ಸೊಬಗು ಅಷ್ಟು ಚೆನ್ನಾಗಿದೆ. ಸಾಯಂಕಾಲ ಆರು ಗಂಟೆಯ ನಂತರ ದೇವಸ್ಥಾನವು ಮುಚ್ಚಲಾಗುತ್ತೆ. ಯಾಕೆಂದ್ರೆ ಆ ದೇವಿ ಬಂದು ದೇವಸ್ಥಾನದ ಸುತ್ತ ನಡೆದಾಡುತ್ತಾಳೆ ಎಂಬುದು ಇಲ್ಲಿನ ಜನ ನಂಬುತ್ತಾರೆ. ವರದಿ ನವೀನ್ ಗರುಡ.